ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ಹೆಣ್ಣೆತ್ತಿದ್ದೀರ ತಂದೆ ತಾಯಿಗಳು ಅವರೆಲ್ಲರೂ ಕೂಡ ಈ ಸ್ಟೋರಿಯನ್ನು ನೋಡಲೇಬೇಕು ಸ್ನೇಹಿತರೆ. ನೋಡಿ, ನನ್ನ ಅನಿಸಿಕೆಗಳನ್ನು ನಾನು ಹೇಳ್ತೀನಿ, ನಿಮ್ಮ ಅನಿಸಿಕೆಗಳನ್ನು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ, ಆದಷ್ಟು ಬಡವ್ರ ಮಕ್ಕಳಿಗೆ ಹೆಣ್ಣು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ನೀವೇನೋ ಹೆಣ್ಣೆತ್ತವರು ದೊಡ್ಡ ಪೊಸಿಷನಲ್ಲಿದ್ದೀರಾ, ನನ್ನ ಮಗಳು ಲೆವೆಲಿಗೆ ಗಂಡನ್ನು ತರಬೇಕು, ನನ್ನ ಮಗಳು ಓದ್ಬಿಟ್ಟಿದ್ದಾಳೆ ಹಂಗೆ ಹಿಂಗೆ ಅಂತ ಈ ರೀತಿಯಾಗಿ ಆಲೋಚನೆಗಳನ್ನು ಮಾಡ್ಕೊಂಡಿರ್ತೀರ ಹೆಣ್ಣಂತ ಹೆಣ್ಣೆತ್ತವರು. ಆದರೆ ನೀವು ಯಾವುದೋ ಒಂದು ದೊಡ್ಡಸ್ಕೆಯನ್ನು ನೋಡಿ ಮದುವೆ ಮಾಡಿಕೊಟ್ರೆ ನೀವು ಅಂದ್ಕೊಂಡಿರೋದೇ ಒಂದು, ಆಗದೇ ಒಂದು ದುರಂತಗಳು ನಡೆದೋಗ್ಬಿಡ್ತವೆ. ಇಡೀ ನಮ್ಮ ದೇಶದಲ್ಲಿ ಯಾವ ರೀತಿಯಾಗಿ ಅಂತಂದರೆ, ಅಂದರೆ ಮೃದುವಾಗಿರುವಂತಹ ಮನುಷ್ಯನೇ ಯಾವ ರೀತಿಯಾಗಿ ಮೃಗ ಆಗ್ತಾನೆ, ಯಾವ ರೀತಿಯಾಗಿ ಕೃತ್ಯಗಳನ್ನು ಎಸಗ್ತಾನೆ ಮತ್ತೊಂದು ಅನ್ನೋದನ್ನು ಸುಮಾರು ವಿಡಿಯೋಗಳಲ್ಲಿ ಯೂಟ್ಯೂಬಲ್ಲಾಗಿರ್ಬೋದು, ಸುದ್ದಿ ಮಾಧ್ಯಮಗಳಾಗಿರ್ಬೋದು ಬಿತ್ತರಿಸ್ತಾ ಇರ್ತವೆ. ಆದರೂ ಕೂಡ ಪ್ರತಿಯೊಬ್ಬ ತಂದೆ ತಾಯಿಗಳು ಹೆಣ್ಣೆತ್ತವರು ಇದನ್ನು ತಿಳ್ಕೊಳ್ಳೋದೇ ಇಲ್ಲ. ಏ ನನ್ನ ಮಕ್ಕಳು, ನನ್ನ ಮಗಳು ಮದುವೆ ಮಾಡೋ ಗಂಡ ಅವನು ಜೋರಾಗಿರಬೇಕು, ಒಳ್ಳೆ ಗೌರ್ಮೆಂಟ್ ಕೆಲಸದಲ್ಲಿರಬೇಕು, ಅವನಿಗೆ ಸ್ವಂತ ಮನೆ ಇರಬೇಕು, ಕಾರ್ ಇರಬೇಕು, ಮತ್ತೊಂದು ಈ ರೀತಿಯಾಗಿ ಹುಚ್ಚು ಕಲ್ಪನೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಅವ್ರು ಅಂದ್ಕೊಂಡಿರೋದೇ ಒಂದು, ಆಗದೇ ಒಂದು. ಇದು ಯಾಕಪ್ಪ ಇದು ಈ ಉದಾಹರಣೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಸ್ನೇಹಿತರೆ, ಏನು ಒಂದು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಕೇಸು ನಡೆದಿದೆ ಅಂತ ಅಂದರೆ ಆರು ತಿಂಗಳು ಆಗಿರುವಂಥ ಕೇಸಿಗೆ ಈಗ ಮರುಜೀವ ಬಂದಿದೆ ಸ್ನೇಹಿತರೆ. ಏನಪ್ಪ ಅಂತ ಅಂದರೆ, ಏನು ಕೃತಿಕಾ ರೆಡ್ಡಿ ಮತ್ತು ಮಹೇಂದ್ರ ರೆಡ್ಡಿ ಅಂತ ಏನು ಇಬ್ಬರಾಳು ಕೂಡ ಇಪ್ಪತ್ನಾಲ್ಕರಲ್ಲಿ ಮದುವೆ ಮಾಡಿರ್ತಾರೆ ಅವ್ರ ಮನೆಯವರೆಲ್ಲ ಸೇರಿಕೊಂಡು. ಮಾಡಿದಂಥ ಸಂದರ್ಭದಲ್ಲಿ ಆ ಮಹೇಂದ್ರ ರೆಡ್ಡಿನೂ ಕೂಡ ಡಾಕ್ಟ್ರು, ಕೃತಿಕಾ ರೆಡ್ಡಿನೂ ಕೂಡ ಡಾಕ್ಟ್ರು, ಡಾಕ್ಟ್ರು ಡಾಕ್ಟ್ರಿಗೆ ಮದುವೆ ಮಾಡಿರ್ತಾರೆ. ಏನು ಒಂದೂವರೆ ವರ್ಷ ಆಗಿರುತ್ತೆ ಅಷ್ಟೇ. ಆ ಗಂಡ ಅವನು ಸ್ಲೋ ಪಾಯ್ಸನನ್ನು ಕೊಟ್ಟು ಆ ಹೆಂಡತಿಯನ್ನು ಹತ್ಯೆ ಮಾಡಿದ್ದಾನೆ ಅಂತೇಳಿ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಂಥ ಟೈಮಲ್ಲಿ ಗೊತ್ತಾಗಿದೆ. ಅಂತ ಅಂದರೆ ಒಂದೂವರೆ ವರ್ಷಕ್ಕೆ ಅವನಿಗೆ ಬೇಜಾರಾಗ್ಬಿಡ್ತಾ ಹೆಂಡತಿ ಮೇಲೆ. ಆ ರೀತಿಯಾಗಿ ಯಾಕೆ ಮದುವೆ ಆಗಬೇಕಾಗಿತ್ತು? ಅವನಿಗೆ ಏನಾದರೂ ಕೂಡ ಬೇರೆ ಅನೈತಿಕ ಸಂಬಂಧ ಇದ್ದಂಥ ಟೈಮ್ನಲ್ಲಿ ಇಲ್ಲ ಅವ್ರ ಮನೆಯವ್ರಿಗೆ ಹೇಳಿ, ಇಲ್ಲ ನನಗೆ ಮದುವೆ ಆಗಲ್ಲ ಮತ್ತೊಂದಾಗಲ್ಲ ಅಂತ ಹೇಳ್ಬೇಕಾಯಿತು. ಯಾಕೆ ಮದುವೆ ಆದ? ಒತ್ತಡಕ್ಕೆ ಮದುವೆ ಆದವ್ರ ತಂದೆ ತಾಯಿಗೆ ದುಡ್ಡಿಗೋಸ್ಕರ ಮತ್ತೊಂದಾಗಿ ಈ ರೀತಿಯಾಗಿ ಅಮಾಯಕ ಹೆಣ್ಣು ಮಕ್ಕಳನ್ನು ಯಾಕೆ ಬಲಿ ಕೊಡ್ತಾರೆ? ಇಲ್ಲ ಅಂತ ಅಂದರೆ ಆ ಹುಡುಗಿಯನ್ನು ಆ ರೀತಿಯಾಗಿ ಸ್ಲೋ ಪಾಯ್ಸನನ್ನು ಕೊಟ್ಟು ಹತ್ಯೆ ಮಾಡೋಕ್ಕಿಂತ ಸುಮ್ಮನೆ ಇಲ್ಲ ನನಗೆ ಇಷ್ಟ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಿ ಡೈವರ್ಸನ್ನು ಕೊಟ್ಟು ಏನೋ ಒಂದು ಮಾಡಿದ್ರೆ ಅವಳ ಜೀವನ ಏನೋ ಒಂದು ಮಾಡ್ಕೊಳ್ಳೋಳು. ಆದರೆ ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಅವ್ರ ತಂದೆ ಹೇಳ್ತಾರೆ, ನನ್ನ ಮಕ್ಕಳು ಮಗಳು ಸ್ಟಾರ್ಟಿಂಗಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ನಾಲ್ಕು ವರ್ಷದಿಂದ ಸತತವಾಗಿ ಒಂದು ಸ್ಟ್ಯಾಂಡರ್ಡಿಂದ ಭಾಳ ಚೆನ್ನಾಗಿ ರ್ಯಾಂಕ್ ಸ್ಟೂಡೆಂಟ್ ಓದಿ ಈ ರೀತಿಯಾಗಿ ಆಗೋದ್ಲಲ್ಲ, ನಮಗೂ ಕೂಡ ಭಾಳ ಬೇಜಾರಾಗ್ತಾ ಇದೆ ಅಂತ ಅಂದರೆ ಅವನು ಮಾಡಿರುವಂತಹ ಆ ಕೃತ್ಯನೇ ಒಂಥರ ಐಡಿಯಾಫುಲ್ವಾಗಿ ಯಾವ ರೀತಿಯಾಗಿ ಮಾಡಿದ್ದಾನೆ ನೋಡಿ. ಡಾಕ್ಟ್ರ್ ವೃತ್ತಿಯನ್ನು ಆದಷ್ಟು ಜನರಿಗೆ ಒಳ್ಳೇದು ಮಾಡಲಿಕ್ಕೋಸ್ಕರ ಬಳಸ್ಕೊಳ್ಳದೇನೆ ಅವನ ಒಂದು ಏನು ವೈಯಕ್ತಿಕವಾಗಿ ವಿಷಯಕ್ಕೆ ಅವನ ಹೆಂಡತಿಯನ್ನು ಏನು ಹತ್ಯೆ ಮಾಡಲಿಕ್ಕೆ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾನೆ ಅಂತ ಅಂದರೆ ನೋಡಿ ನೋಡಿ ಯಾವುದೋ ಒಂದು ಕಾಲು ನೋವು ಇದಕ್ಕೆ ಅನ್ನೋದಕ್ಕೆ ಅವನೇ ಡಾಕ್ಟ್ರು ಅಂತ ಅಂದರೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಅವನು ಕೂಡ ಅಂತಂದರೆ ಆ ಹುಡುಗಿ ಚರ್ಮ ರೋಗದ ತಜ್ಞೆ ಅಂತ ಹೇಳ್ತಾ ಇದ್ದಾರೆ. ಅವನು ಈ ಬೇರೆಯವ್ರ ಹತ್ರ ಯಾಕೆ ಟ್ರೀಟ್ಮೆಂಟ್ ಕೊಡಬೇಕು, ತಗೋತೀಯ, ನಾನೇ ಕೊಡ್ತೀನಿ ಮನೇಲಿ ಟ್ರೀಟ್ಮೆಂಟ್ ಅಂತ ಹೇಳಿ ಇವನು ಸ್ಲೋ ಪಾಯ್ಸನನ್ನು ಕೊಡ್ಕೊಂಡು ಬಂದಿದ್ದಾನೆ ಸ್ನೇಹಿತರೆ. ಈ ರೀತಿಯಾಗಿ ಅದನ್ನು ಮನೇಲೇ, ಆ ಹುಡುಗಿನ ಮನೇಲೇ ಆ ಹುಡುಗಿ ಒಂದು ಮೃತಪಟ್ಟಿದೆ ಅಂತ ಹೇಳಿ ಎಲ್ಲ ಮ ಅವರ ಅವರ ತಂದೆ ತಾಯಿಗಳು ತಿಳಿಸ್ಕೊಡ್ತಾ ಇದ್ದಾರೆ. ಆ ಟೈಮಲ್ಲಿ ಮೃತಪಟ್ಟಂಥ ಟೈಮಲ್ಲಿ ಚೆನ್ನಾಗಿ ಆರೋಗ್ಯವಾಗಿದ್ದಂತಹ ಹುಡುಗಿ ಈ ರೀತಿಯಾಗಿ ಆಗೋತ್ತಲ್ಲ ಅಂತ ಹೇಳಿ ಅವ್ರ ಮನ ಹುಡುಗಿಯರ ಅಕ್ಕ ಇಲ್ಲ ಇದನ್ನು ಏನೋ ಮಾಡಿ ಕಂಪ್ಲೇಂಟ್ ಮಾಡಬೇಕು, ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿ ಮನೆ ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೂಡ ದಾಖಲಿಸ್ತಾರೆ. ದಾಖಲಿಸ್ತಂಥ ಟೈಮ್ನಲ್ಲಿ ಇವನು ಕೂಡ ಇಲ್ಲ ಇದನ್ನು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳಿ ಅವರ ಆ ಮನೆಯವರೆಲ್ಲ ಮತ್ತು ಪೊಲೀಸ್ನವರೆಲ್ಲ ತಿಳಿಸ್ಕೊಟ್ಟಾಗ ಇಲ್ಲ ಅಂತ ಅಂದರೆ ಇವನು ಹುಡುಗ ಇಲ್ಲ ಬೇಡ ಬೇಡ, ಅವ್ರ ಮನೆಯವರೆಲ್ಲ ಸೇರಿಕೊಂಡು ಹುಡುಗ ಮನೆ ಕಡೆಯವ್ರು ಇಲ್ಲ ಬೇಡ, ಈ ರೀತಿಯಾಗಿ ಛಿದ್ರ ಛಿದ್ರ ಎಲ್ಲ ಕಟ್ ಮಾಡ್ತಾರೆ, ನಮಗೆ ನೋಡೋಕ್ಕಾಗಲ್ಲ, ನಮಗೆ ಕೊಟ್ಟು ಬಿಡಿ, ನಾವು ನಮ್ಮ ನಮ್ಮನೆ ಹೆಣ್ಮಗಳು, ನೀವು ಮದುವೆ ಮಾಡಿಕೊಟ್ಟಾದ್ಮೇಲೆ ಅದು ನಮ್ಮನೆ ಹೆಣ್ಮಗಳು, ಹಾಗಾಗಿ ನಾವು ಕರ್ಕೊಂಡೋಗಿ ನಾವೇನೋ ನಮ್ಮ ತೋಟದಲ್ಲಿ ಮತ್ತೊಂದು ಮಾಡ್ಕೋತೀವಿ, ಅಂತ್ಯ ಸಂಸಾರ ಮಾಡ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಅವರನ್ನು ಒಂಥರ ನಂಬಿಸಿ ನಾಡ್ಕಾಡ್ತಿದ್ನಂತ. ಅಂತ ಅಂದರೆ ಮಾಡಿರುವಂಥದ್ದು ಇವನೇ ನೋಡಿ ಯಾವ ರೀತಿಯಾಗಿ ನಾಡ್ಕಾಡ್ತಾ ಇದ್ದಾನೆ ಅವನು. ಈ ರೀತಿಯಾಗಿ ಆದಮೇಲೆ ಇಲ್ಲ ಇದು ಯಾವುದೇ ಕಾರಣಕ್ಕೂ ಕೂಡ ಪೋಸ್ಟ್ ಮಾರ್ಟಮ್ ಆಗಲೇಬೇಕು ಅಂತ ಆ ಹುಡುಗಿ ಮನೆ ಕೊಡೋರು ಕೊಡ್ದೇನೆ ಈಗ ಎಲ್ಲ ಪೋಸ್ಟ್ ಮಾರ್ಟಮ್ನೆಲ್ಲ ಆಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಂಥ ಟೈಮ್ನಲ್ಲಿ ಈ ಹುಡುಗಿ ಸಹಜವಾಗಿ ಮೃತಪಟ್ಟಿಲ್ಲ, ಇದನ್ನು ಉದ್ದೇಶಪೂರ್ವಕವಾಗಿ ಮ ಈ ರೀತಿಯಾಗಿ ಸ್ಲೋ ಪಾಯ್ಸನನ್ನು ಕೊಟ್ಟು ಈ ರೀತಿಯಾಗಿ ಮಾಡಿದ್ದಾರೆ ಅಂತೇಳಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಈಗ ಅವನನ್ನು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಆಗಿದೆ ಸ್ನೇಹಿತರೆ. ನೋಡಿ, ಅದನ್ನೇ ಹೇಳೋದು, ಬಡವ್ರ ಮಕ್ಕಳಿಗೆ ಹೆಣ್ಣನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಅವನ ಹತ್ರ ಆಸ್ತಿ ಇಲ್ದ ಹೋದ್ರೂ ಪರವಾಗಿಲ್ಲ, ದುಡ್ಡಿಲ್ದ ಹೋದ್ರೂ ಪರವಾಗಿಲ್ಲ, ಅವನ ಹತ್ರ ಕಾರ್ ಇಲ್ದ ಹೋದ್ರೂ ಪರವಾಗಿಲ್ಲ, ಒಳ್ಳೆ ಗುಣ ಇರುತ್ತೆ, ಅವನಿಗೂ ಕೂಡ ಕಷ್ಟ ಕಾರ್ಪಣ್ಯಗಳು ಗೊತ್ತಿರುತ್ತೆ ಜೀವನದಲ್ಲಿ. ನಾನು ಇದೇ ರೀತಿಯಾಗಿ ಹೋಗಬೇಕು, ಇದೇ ರೀತಿಯಾಗಿ ಸಂಸಾರ ಮಾಡಬೇಕು ಅಂತ ಎಲ್ಲನೂ ಕೂಡ ಗೊತ್ತಿರುತ್ತೆ. ಅಂಥವ್ರಿಗೆ ಕೊಟ್ಟು ಮದುವೆ ಮಾಡಿದರೆ ನಿಮ್ಮ ಮಕ್ಕಳುಗಳು ಚೆನ್ನಾಗಿರ್ತವೆ. ಇಂಥವ್ರಿಗೆ ನೀವು ಕೊಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೀವು ಸ್ಟಾರ್ಟಿಂಗಿಂದ ಪ್ರೀತಿ ಎಷ್ಟು ಪ್ರೀತಿಯಿಂದ ಸಾಕಿರ್ತೀರ ಮಕ್ಕಳನ್ನ, ಈ ರೀತಿಯಾಗಿ ಒಂಥರ ಹತ್ಯೆ ಆದಂಥ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ಅದನ್ನು ದುಃಖವನ್ನು ಭರಿಸುವಂಥ ಶಕ್ತಿ ನಿಮಗೆ ಕೊಡ್ತಾನೆ ಭಗವಂತ ಅಂತಂದರೆ ಆ ಚಿಂತನೆನ ನಿಮಗೆ ಕಾಡ್ತಾ ಇರಲ್ವಾ ಅಂತಂದರೆ ಸ್ಟಾರ್ಟಿಂಗೆಲ್ಲ ನಾವು ಏನು ಖುಷಿ ಪಟ್ಟಿರ್ತೀವಿ ಮಕ್ಳು ಹುಟ್ಟಿದಾಗಂಥ ಸಂದರ್ಭದಲ್ಲಿ, ಆಹಾ ನನ್ನ ಮುದ್ದು ಕಂದ ಅಂತ ಹೇಳಿ ಈ ರೀತಿಯಾಗಿ ಹಲವಾರು ಭವಿಷ್ಯಗಳನ್ನು ನಾವು ಕನಸನ್ನು ಕಟ್ಟಿರ್ತೀವಿ ಅವ್ರ ಮೇಲೆ. ಆದರೆ ಈ ರೀತಿಯಾಗಿ ಒಂದು ಆದಂಥ ಸಂದರ್ಭದಲ್ಲಿ ಭಾಳ ಬೇಜಾರಾಗ್ತದೆ. ಆ ಹುಡುಗಿಯರ ತಂದೆ ಹೇಳ್ತಾ ಇದ್ರು, ಇಲ್ಲ ನಾನು ನಮ್ಮ ಮಗಳಿಗೋಸ್ಕರ ಮನೆಯನ್ನು ಮಗಳಿಗೆ ಕೊಡಲಿಕ್ಕೆ ಅಂತ ಹೇಳಿ ಮನೆಯನ್ನು ಅವಳ ಇಷ್ಟ ಪ್ರಕಾರ ಮನೆ ಕಟ್ಟಿದ್ದೆ, ಅದನ್ನು ಈಗ ದಾನ ಮಾಡ್ತಾಯಿದ್ದೀನಿ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಅವಳ ಒಂದು ನೆನಪಿನಲ್ಲಿ ದಾನ ಮಾಡ್ತಾಯಿದ್ದೀನಿ ಅಂತಂದರೆ ಇಸ್ಕಾನ್ ಟೆಂಪಲ್ಲಿಗೆ ಆ ಒಂದು ಮನೆಯನ್ನು ಕೂಡ ದಾನ ಮಾಡಿದಾರಂತೆ. ಅವ್ರ ಮನೆ ಅವರು ಅವ್ರ ಮನೆಯಲ್ಲಿ ಏನು ಮೃತಪಡ್ತು ಆ ಹೆಣ್ಣು ಮಗಳು ಆ ಮನೆಯನ್ನು ಕೂಡ ಕೋಟಿ ಬೆಲೆ ಬಾಳುವಂತಹ ಮನೆಯನ್ನು ಕೊಟ್ಟಿದ್ದಾರೆ. ಆದ್ರೂ ಏನೇ ಕೋಟಿ ಇದ್ರೂ ಕೂಡ ನೋಡಿ ಈ ರೀತಿಯಾಗಿ ಆಗೋತಾ. ಈಗ ಯಾರು ಅದನ್ನು ಜೀವ ತಂದ್ಕೊಡೋಕ್ಕಾಗ್ತದ? ಮತ್ತೆ ನೆನಪು ಮಾತ್ರ ಅಷ್ಟೇ. ನಾನು ಪ್ರತಿಯೊಬ್ಬ ತಂದೆ ತಾಯಿಗಳು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಆದಷ್ಟು ಹಿಂದೆ ಮುಂದೆ ಯೋಚನೆ ಮಾಡಿ. ನಿಮಗೆ ಗೊತ್ತಿರುವಂತಹ ಹುಡುಗ ಮತ್ತೊಂದು ಈ ರೀತಿಯಾಗಿ ಒಳ್ಳೆ ಮನಸ್ಸು ಇರುವಂತಹ, ಒಳ್ಳೆ ಗುಣ ಇರುವಂತಹ ಹುಡುಕಿ ಮದುವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರೋ ಬ್ರೋಕರ್ ಕರ್ಕೊಂಬಂದರು, ಯಾರೋ ತೋರಿಸಿದ್ರು, ಒಳ್ಳೆ ಲೆವೆಲಲ್ಲಿದ್ದಾರೆ, ಮತ್ತೊಂದಿದ್ದಾರೆ, ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನೀವು ಕೂಡ ಆ ಹೆಣ್ಣು ಕೊಡುವಂಥವರು ತಂದೆ ತಾಯಿಗಳು ಕೂಡ ಹುಡುಗ ಹುಡುಗಿ ಒಪ್ಪಿಗೆ ಅಲ್ಲ, ಆ ಹುಡುಗನು ಕೂಡ ಕೂಣಿಸ್ಕೊಂಡು ಇಲ್ಲಿ ನೋಡಪ್ಪ ನನ್ನ ಮಗಳು ಇಷ್ಟ ಇದ್ದಾಳ ನಿನಗೆ, ನಿಂಗೆ ಏನಾದರೂ ಬೇರೆ ಆ ಬೇ ಅನೈತಿಕ ಏನಾದ್ರು ಸಂಬಂಧ ಇದೆಯಾ, ಬೇರೆ ಯಾರನ್ನಾರು ಲವ್ ಮಾಡ್ತಾ ಇದೆಯಾ, ಮತ್ತೊಂದು ಈ ರೀತಿಯಾಗಿ ಹುಡುಗ ಹುಡುಗಿಯನ್ನು ಅವ್ರ ಮನೆಯವರು ಕೇಳಬೇಕು, ಇವ್ರ ಮನೆಯವ್ರು ಅವ್ರು ಕೇಳಬೇಕು. ಈ ರೀತಿಯಾಗಿ ಸಮಾಲೋಚನೆ ಮಾಡಿ ಮದುವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲ ಹುಡುಗ ಹುಡುಗಿರು ಒಪ್ಕೊಂಬಿಟ್ರು, ನಾವು ಮದುವೆ ಮಾಡಿಬಿಟ್ಟು ಅರ್ಧ ಕೆ ಜಿ ಚಿನ್ನ ಹಾಕ್ತು, ಒಂದು ಕೆ ಜಿ ಚಿನ್ನ ಹಾಕ್ತು, ಮದುವೆ ಮಾಡಿಬಿಟ್ರೆ ಈ ರೀತಿಯಾಗಿ ಮಾಡಿಬಿಟ್ಟು ನಿಮ್ಮ ಅವತ್ತಿನ ಒಂದು ದೊಡ್ಡ ಇಷ್ಕೆ ತೋರಿಸ್ಕೊಂಡ್ಬಿಡ್ತೀರ. ಜೀವನ ಮಾಡುವಂಥವ್ರು ಯಾರು? ಅವರೇನೆ. ಇದು ಉದಾಹರಣೆ ಆಗಿರೋದು. ಈಗ ಆ ಹುಡುಗ ಬೇರೆ ಯಾವುದೋ ಒಂದು ಉಡುಪಿ ಮೂಲದ ಒಂದು ಯುವತಿಯನ್ನು ಲವ್ ಮಾಡ್ತಾ ಇದ್ದ, ಹಾಗಾಗಿ ಈ ಹುಡುಗಿಯನ್ನು ಈ ರೀತಿಯಾಗಿ ಮಾಡಿದ್ದಾನೆ ಅಂತೇಳಿ ಹೂವ ಪೂವಗಳನ್ನು ತೋರಿಸ್ತಾ ಇದ್ದಾರೆ. ಇನ್ನೂ ಆ ವಿಚಾರಣೆ ಮಾಡಿ ಪೊಲೀಸ್ ತನಿಖೆ ಮಾಡಿ ಯಾವ ರೀತಿಯಾಗಿ ಆಯಿತು ಅಂತ ಅದನ್ನು ತಿಳಿಸ್ಕೊಡ್ಬೇಕು, ಇನ್ನು ಯಾವ ರೀತಿಯಾಗಿ ಬರ್ತದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನೋಡಿ, ಮೊನ್ನೆ ಒಂದು ಹೊಸೂರು ಹೊಸೂರು ಸಮೀಪದಲ್ಲಿ ಅವನು ಕೂಡ ಅವರು ಇದೇ ರೀತಿಯಾಗಿ ಒಂದು ಕೋಟ್ಯಾಧೀಶ್ವರನಿಗೆ ಅಂತಂದ್ರೆ ಗಾರ್ಮೆಂಟ್ಸ್ ಮಾಲೀಕ ಅವನು, ಅವರಪ್ಪ ಹುಡುಗಿಯರಪ್ಪ ಕೋಟ್ಯಾಧೀಶ್ವರಿಗೆ ಅವನ ಲೆಕ್ಕಾಚಾರಕ್ಕೆ ಇರುವಂತಹ ಒಂದು ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ಟು ಅದೇ ಅದು ಇದೇ ಪರಿಸ್ಥಿತಿ ಸ್ನೇಹಿತರೆ. ಆ ಹುಡುಗಿ ಆ ಗಂಡನ ಮನೆಯವರ ಕಿರುಕುಳ ತಡ್ಕೊಳಕ್ಕಾಗ್ದೇ, ವರ ವರದಕ್ಷಿಣೆ ಕಿರುಕುಳ ತಡೆಯೋಕ್ಕಾಗ್ದೇ ಹೋಗಿ ಬೇರೆ ಒಂದು ಚಾನಲಲ್ಲೇನೋ ಬಿದ್ದು ಹತ್ಯೆ ಆಯಿತು ಅಂತಂದು ಹೇಳಿ ಸುದ್ದಿ ಮಾಧ್ಯಮಗಳಲ್ಲಿ ತಿಳ್ಕೊಂಡಿದ್ದೀವಿ. ಈ ರೀತಿಯಾಗಿ ಸುಮಾರು ಘಟನೆಗಳು ನಡೀತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಶ್ರೀಮಂತರು ನೀವು ಯಾರ್ಯಾರು ಇದ್ದೀರಾ, ದುಡ್ಡು ಕಾಸು ಇಟ್ಕೊಂಡ್ರು ಅಂತ ಎಣ್ಣೆ ಎತ್ತರೋ ಅಂಥವ್ರು, ದಯಮಾಡಿ ಆದಷ್ಟು ಪ್ರೀತಿ ವಿಶ್ವಾಸ ಇರುವಂತಹ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿ. ನಿಮ್ಮ ಹಣ ಮತ್ತೊಂದು ಈ ಥರ ದುರಹಂಕಾರಗಳನ್ನು ನೋಡಿ, ದೊಡ್ಡಸ್ಕಿಗಳನ್ನು ನೋಡಿ, ನಮ್ಮ ಲೆವೆಲ್ಗಿರಬೇಕು ಅಂತ ಈ ರೀತಿಯಾಗಿ ನೋಡಿ ಮದುವೆಯನ್ನು ಮಾಡ್ಕೊಡಕ್ಕೆ ಹೋಗ್ಬೇಡಿ ಅನ್ನೋದನ್ನು ನಾನು ಈ ಮುಖಾಂತರ ಹೇಳ್ತಾ, ಆದಷ್ಟು ಬಡವ್ರ ಮಕ್ಕಳಿಗೆ ಒಂದು ಹೆಣ್ಣು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸುಖವಾಗಿ ಚೆನ್ನಾಗಿ ನೋಡ್ಕೋತೇನೆ ಸ್ನೇಹಿತರೆ. ನನ್ನ ಒಂದು ಅಭಿಪ್ರಾಯಗಳನ್ನು ಈ ಮುಖಾಂತರ ಹೇಳಿದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ನಮ್ಮೆಲ್ಲ ವೀಕ್ಷಕರಿಗೆ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.